ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ರಾಜಸೂಯ ಯಾಗದಲ್ಲಿ ಕೃಷ್ಣನಿಗೆ ಅಗ್ರಪೂಜೆಯನ್ನು ಮಾಡಬೇಕು ಅಂದ್ಬಿಟ್ಟು ಭೀಷ್ಮರು ಸೂಚನೆ ಕೊಡ್ತಾರೆ. ಆದರೆ ಶಿಶುಪಾಲ ಅದನ್ನು ವಿರೋಧಿಸ್ತಾನೆ. ಕೃಷ್ಣನಿಗಿಂತ ಇನ್ನೂ ಮುಖ್ಯರಾದವರು ಬೇಕಾದಷ್ಟು ಜನ ಇದ್ದಾರೆ, ಅವ್ರು ಯಾರಿಗಾದರೂ ಮಾಡಬಹುದು ಅಂತ ಹೇಳ್ತಾನೆ. ಜೊತೆಗೆ ಕಠಿಣವಾದ ಮಾತಿನಿಂದ ಭೀಷ್ಮರನ್ನು, ಪಾಂಡವರೆಲ್ಲರನ್ನೂ, ಕೃಷ್ಣನನ್ನು ಎಲ್ಲರನ್ನೂ ನಿಂದನೆ ಮಾಡ್ತಾನೆ. ಆಗ ಕೃಷ್ಣ ಏನು ಮಾಡ್ತಾನೆ, ಸುದರ್ಶನ ಚಕ್ರವನ್ನು ತಗೊಂಡು ಅವನ ಸಂಹಾರವನ್ನು ಮಾಡ್ತಾನೆ. ಆನಂತರ ಆ ಶಿಶುಪಾಲನ ಚಿಕ್ಕ ಮಗನಿಗೆ ಆ ಚೇದಿಯ ದೊರೆ ಅಂತ ಹೇಳಿಬಿಟ್ಟು ಯುಧಿಷ್ಠಿರ ಪಟ್ಟವನ್ನು ಕಟ್ತಾನೆ. ಯುಧಿಷ್ಠಿರ ಮನಸ್ಸು ಮಾಡಿದರೆ ಚೇದಿ ರಾಜ್ಯವನ್ನು ತನ್ನದಾಗಿ ಮಾಡ್ಕೊಳ್ಳೋದು ಕ್ಷಣದಲ್ಲಿತ್ತು. ಆದರೆ ಅವನು ಆ ಥರ ಮಾಡದೆ ಆ ಶಿಶುಪಾಲನ ಮಗನಿಗೆ ಚೇದಿಯ ದೊರೆ ಅಂತ ಘೋಷಣೆ ಮಾಡಿದ್ದನ್ನು ನೋಡಿ ಪ್ರತಿಯೊಬ್ಬರಲ್ಲೂ ಕೂಡ ಆ ಯುಧಿಷ್ಠಿರನ ಔದಾರ್ಯ ಮತ್ತು ನ್ಯಾಯಪರತೆ ಇವು ತುಂಬ ಗಾಢ ಪ್ರಭಾವವನ್ನು ಬೀರುತ್ತವೆ. ಇನ್ನು ರಾಜಸೂಯಯಾಗ ಮುಂದುವರಿಯುತ್ತೆ. ಹಾಗೆ ತನ್ನ ಪಾಡಿಗೆ ತಾನು ನಡ್ಕೊಂಡು ಹೋಗುತ್ತೆ. ಆದರೆ ಯಾಗದ ವೈಭವ ಮಾತ್ರ ಅಲ್ಲಿ ಉಳ್ಕೊಂಡಿರಲ್ಲ. ಅಲ್ಲ, ಎಲ್ಲರ ಮನಸ್ಸಿನಲ್ಲೂ ಏನೋ ಒಂದು ರೀತಿಯ ದುಗುಡ ತುಂಬಿಕೊಂಡಿರುತ್ತೆ. ಈ ಸಂದರ್ಭದಲ್ಲಿ ನಿಜವಾಗ್ಲೂ ಸರಿಯಾಗಿ ನಡೀತಾ ಇದ್ದಿದ್ದು ಅಂದರೆ ಗುರುಗಳ ನೈತಿಕ ಪ್ರಭಾವ ಮಾತ್ರ. ಅವರ ದರ್ಶನಕ್ಕೋಸ್ಕರ ಜನರು ಗುಂಪು ಕಟ್ಟಿಕೊಂಡು ಬರ್ತಾನೆ ಇರ್ತಾರೆ. ರೋಗ ಪೀಡಿತರಿಗೆ ಅವರು ತಮ್ಮ ಆರೋಗ್ಯಕರವಾದ ಸ್ಪರ್ಶವನ್ನು ಕೊಡ್ತಾ ಇರ್ತಾರೆ. ಮಕ್ಕಳು ಕೂಡ ನಮಗೆ ಅನ್ನ ಕೊಡಿ ಅಂತ ಕೇಳ್ತಿರ್ತಾರೆ. ರಾಜರು ಆಶೀರ್ವಾದವನ್ನು ಬೇಡ್ತಾ ಇರ್ತಾರೆ. ಗುರುಗಳು ತಮ್ಮ ವರ್ಚಸ್ಸಿನಿಂದ ಮತ್ತು ತಪಸ್ಸಿನ ಒಂದು ಉನ್ನತ ಸಂಪ್ರದಾಯವನ್ನು ಚಾಚು ತಪ್ಪದೆ ನಿಯಮಬದ್ಧವಾಗಿ ಪಾಲಿಸ್ಕೊಂಡು ಬಂದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ಎಲ್ಲ ಶ್ರೋತ್ರಿಯರಿಗೂ ಕೂಡ ಹೇಳ್ತಾ ಇರ್ತಾರೆ. ನಮ್ಮ ನಮ್ಮ ಜೀವನದಲ್ಲಿ ನಾವು ಧರ್ಮವನ್ನು ಆಚರಿಸಿದ್ರೆ ಧರ್ಮ ಉಳಿಯುತ್ತೆ ವಿನಃ ಯಾರೋ ಒಬ್ಬರು ರಾಜರು ಅದನ್ನು ಆಚರಿಸಲಿ ಮತ್ತಾರೋ ಆಚರಿಸಲಿ ಅಂತ ಕೂತ್ಕೊಳ್ಳೋದು ಅಲ್ಲ. ಜೊತೆಗೆ ಪವಿತ್ರವಾದ ಗಾಯತ್ರಿ ಮಂತ್ರವನ್ನು ಸ್ತುತಿ ಮಾಡ್ತಾ ಇರಬೇಕು. ಧಾರ್ಮಿಕ ಸಂಪ್ರದಾಯವನ್ನು ಕಠಿಣವಾಗಿ ನಡೆಸ್ತಾ ಇದ್ದರೆ ಇದರಿಂದ ಶ್ರೋತ್ರಿಯರಿಗೂ ಗೌರವ ಮತ್ತು ಧರ್ಮಕ್ಕೂ ಕೂಡ ಒಳ್ಳೆಯ ಸ್ಥಾನ ಇರುತ್ತೆ ಅಂತ ಗುರುಗಳು ಎಲ್ಲರಿಗೂ ಹೇಳ್ತಾ ಇರ್ತಾರೆ. ಇನ್ನು ರಾಜಸೂಯ ಯಾಗ ಮುಗಿಯುತ್ತೆ. ಆನಂತರ ಮಂತ್ರಾಗ್ನಿಯನ್ನು ಶಾಸ್ತ್ರೋಕ್ತವಾಗಿ ಆರಿಸ್ತಾರೆ. ರಾಜರುಗಳೇನು ಮಾಡ್ತಾರೆ, ದಂತವಕ್ತ್ರನ ಜೊತೆಗೆ ಈಗ ಹೊರಡೋಕ್ಕೆ ಸಿದ್ಧವಾಗಿರೋದಿಲ್ಲ. ಯುಧಿಷ್ಠಿರನಿಗೆ ಚಕ್ರವರ್ತಿ ಅಂತ ಹೇಳ್ಬಿಟ್ಟು ಅವನಿಗೆ ವಂದನೆಗಳನ್ನು ಮಾಡ್ತಾರೆ. ಯುಧಿಷ್ಠಿರ ಕೂಡ ಬಂದಂತಹ ಅತಿಥಿಗಳಿಗೆ ಅಮೂಲ್ಯವಾದ ಉಡುಗೊರೆಗಳನ್ನು ಕೊಟ್ಟು ತಮ್ಮ ರಾಜ್ಯದ ಗಡಿಯವರೆಗೂ ಹೋಗಿ ಅವರನ್ನು ಬೀಳ್ಕೊಡೋಕ್ಕೋಸ್ಕರ ತನ್ನ ತಮ್ಮಂದಿರನ್ನು ಕಳಿಸ್ತಾ ಇರ್ತಾನೆ. ಈ ಥರ ಔದಾರ್ಯವನ್ನು ಕಂಡು ಎಲ್ಲರೂ ಯುಧಿಷ್ಠಿರನನ್ನು ಮೆಚ್ಚಿಕೊಳ್ತಾ ಇರ್ತಾರೆ. ಇನ್ನು ಯಾದವ ಮಹಾರಥಿಗಳ ಜೊತೆಗೆ ವಸುದೇವ, ಬಲರಾಮ ಇವರು ಕೂಡ ತಮ್ಮ ರಾಜ್ಯಗಳಿಗೆ ಹಿಂತಿರುಗ್ತಾರೆ. ಕೃಷ್ಣ, ಉದ್ಧವ ಮತ್ತು ಸಾತ್ಯಕಿ ಮಾತ್ರ ಕೆಲವು ದಿನಕ್ಕೋಸ್ಕರ ಅಲ್ಲಿ ಉಳ್ಕೊಳ್ತಾರೆ.
ಇನ್ನು ತಾತ ಭೀಷ್ಮ ಮತ್ತು ಹಸ್ತಿನಾಪುರದ ಇತರ ಅತಿಥಿಗಳೇನು ಮಾಡ್ತಾರೆ, ಮಯಾಸುರ ಯುಧಿಷ್ಠಿರನಿಗೆ ಅಂತ ಕಟ್ಟಿಸಿಕೊಟ್ಟಂತಹ ಈ ಒಂದು ಅದ್ಭುತವಾದ ಆಶ್ಚರ್ಯಕರವಾದ ಸಭೆಯನ್ನು ನೋಡಲಿಕ್ಕೆ ಅಂತ ಅವರು ಅಲ್ಲೇ ಉಳ್ಕೊಂಡಿರ್ತಾರೆ. ಯುಧಿಷ್ಠಿರನಿಗೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ ದುರ್ಯೋಧನ ತನ್ನ ಮುಖದಲ್ಲಿ ಮಂದಹಾಸ ಬೀರ್ತಾ ಇರ್ತಾನೆ. ಇದರಿಂದ ಯುಧಿಷ್ಠಿರನಿಗೆ ಸಂತೋಷ ಆಗುತ್ತೆ. ಇನ್ನು ಮುಂದೆ ಕೌರವ ಸಹೋದರರು ನಮ್ಮ ಜೊತೆ ಸ್ನೇಹದಿಂದ ಇರಬಹುದು ಅಂಥೇಳಿ ಭಾವಿಸ್ತಾನೆ. ಇನ್ನು ಭೀಮ, ದ್ರೌಪದಿ ಇವ್ರ ಜೊತೆಗೆ ದುರ್ಯೋಧನ ಮಯನ ಸಭೆಗೆ ಹೋಗಿ ಬರ್ತಾನೆ. ಒಂದು ಕಡೆ ಒಂದು ಸರೋವರದ ತಳವನ್ನು ಸಮತಳದ ನೆಲ ಅಂತ ಭಾವಿಸ್ಬಿಟ್ಟು ಅದರೊಳಗೆ ನೇರವಾಗಿ ನಡೀತಾನೆ. ಅವನ ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ. ಇನ್ನೊಂದು ಕಡೆ ಬಾಗಿಲು ಇಲ್ಲದೆ ಇರೋ ಕಡೆ, ಅಂದರೆ ಬರೀ ಗೋಡೆ ಇದ್ದ ಕಡೆಗೆ ಮಯನ ಮಾಯೆಯಿಂದ ಅಲ್ಲಿ ಬಾಗಿಲು ಇದೆ ಅನ್ನೋ ಭ್ರಾಂತಿ ಉಂಟಾಗ್ತಾ ಇರುತ್ತೆ. ಅಲ್ಲಿ ಹೋಗ್ತಾನೆ, ಅಲ್ಲಿ ಗೋಡೆಯನ್ನು ತಲೆಗೆ ಬಡ್ಕೊಳ್ತಾನೆ. ಭೀಮ ಮತ್ತು ದ್ರೌಪದಿಯರು ಇದನ್ನು ನೋಡಿ ಜೋರಾಗಿ ನಗುತ್ತಾರೆ. ಇದರಿಂದ ದುರ್ಯೋಧನನಿಗೆ ತುಂಬ ನೋವಾಗುತ್ತೆ, ಜೊತೆಗೆ ನಾಚಿಕೆ ಕೂಡ ಆಗತ್ತೆ. ಇನ್ನು ಘಟೋತ್ಕಚನ ಪ್ರಯಾಣ ಒಂದು ದೊಡ್ಡ ಘಟನೆಯೇ ಆಗತ್ತೆ. ಅವನು ಸದಾ ಸಂತೋಷವಾಗಿ ಇರ್ತಾನೆ. ಮನುಷ್ಯರ ಬಗ್ಗೆ ಮತ್ತು ಅಲ್ಲಿ ನಡೆದ ಸಂಗತಿಗಳ ಬಗ್ಗೆ ಅವನು ಮಾಡಿದಂತಹ ಟೀಕೆಗಳು ಬಹಳ ವಿನೋದಪೂರ್ಣವಾಗಿರುತ್ತೆ. ರಾಜಕುಟುಂಬದವರೆಲ್ಲರೂ ಕೂಡ ಅವನನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಜೊತೆಗೆ ಇಂದ್ರಪ್ರಸ್ಥದ ಕೆಲವು ಗ ನಾಗರಿಕರು ಕೂಡ ಅವನನ್ನು ಇಷ್ಟಪಡ್ತಾ ಇರ್ತಾರೆ, ಮಾತಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇವನು ರಾಕ್ಷಸಾವರ್ತಕ್ಕೆ ಹಿಂತಿರುಗೋಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಸಿದ್ಧತೆ ಮಾಡ್ಕೊಳ್ಳೋಕೆ ಹೋಗ್ತಾನೆ. ಏಕೆಂದರೆ ಇವನು ನದಿಯನ್ನು ದಾಟಿ ಹೋಗಬೇಕು, ಆದರೆ ದೋಣಿಗರು ರಾಕ್ಷಸರನ್ನು ಹತ್ ಹತ್ತಿಸ್ಕೊಳ್ಳೋದಿಲ್ಲ. ಘಟೋತ್ಕಚ ಮತ್ತು ಅವನ ಪರಿವಾರದಲ್ಲಿ ಸುಮಾರು ಹನ್ನೆರಡು ಜನ ರಾಕ್ಷಸರಿರ್ತಾರೆ. ಆಗ ಘಟೋತ್ಕಚ ಹೇಳ್ತಾನೆ, ಅಲ್ಲ, ನಮಗೆ ದೋಣಿ ಯಾಕೆ ಬೇಕು, ನಾವು ನೀರಿನ ಮಾರ್ಗವಾಗಿ ಪ್ರಯಾಣ ಮಾಡೋದಿಲ್ವಲ್ಲ, ಅದು ನಮಗೆ ಅಶುಭವಾದದ್ದು ಅಂತ ಹೇಳ್ತಿರ್ತಾನೆ. ನಾವು ಕಾಡಿನ ಮುಖಾಂತರ ಹೋಗ್ತೀವಿ, ಜೊತೆಗೆ ಈ ಚಿಕ್ಕಪ್ಪನನ್ನು ಅಪಹರಿಸ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಸಹದೇವನ ಕಡೆಗೆ ಅವನು ತೋರಿಸ್ತಾನೆ. ಆಗ ಆತನನ್ನು ಹಿಂತಿರುಗಿ ಕರ್ಕೊಂಬರೋಕ್ಕೆ ನೀವೆಲ್ಲರೂ ನಮ್ಮ ಮನೆಗೆ ಬರಲೇಬೇಕಾಗತ್ತೆ, ಹಾಗಾಗಿ ನಾನು ನಮ್ಮ ಚಿಕ್ಕಪ್ಪನ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೇಳ್ತಾನೆ. ಏಕೆಂದರೆ ಸಹದೇವನ ಜೊತೆಗೆ ದಿಗ್ವಿಜಯಕ್ಕೆ ಹೋದಾಗ ಕೆಲವು ತಿಂಗಳು ಅವನ ಸಹವಾಸದಲ್ಲಿ ಇದ್ದಿದ್ದರಿಂದ ಅವನಿಗೆ ಆ ಚಿಕ್ಕಪ್ಪ ಬಹಳ ಅಚ್ಚುಮೆಚ್ಚಿನವನಾಗಿರ್ತಾನೆ. ಜೊತೆಗೆ ಅವನು ತನಗೆ ಸ್ವಂತದವನು ಅಂತ ಕೂಡ ಅವನು ತಿಳ್ಕೊಂಡಿರ್ತಾನೆ. ಕೊನೆಗೆ ಒಂದು ತೀರ್ಮಾನ ಆಗುತ್ತೆ. ಕೆಲವು ಮಂದಿ ಬಿಲ್ಲುಗಾರರ ಜೊತೆಗೆ ಸಹದೇವ ಕಾಡು ಸಿಗೋವರೆಗೂ ಘಟೋತ್ಕಚನ ಜೊತೆಗೆ ಹೋಗಬೇಕು, ಅಲ್ಲಿಂದ ಮುಂದೆ ಅವಂದೇ ರಾಜ್ಯ ಅಂಥೇಳಿ ಎಲ್ಲ ನಿರ್ಧಾರ ಮಾಡ್ತಾರೆ. ತಂದೆಯಿಂದ ಬೀಳ್ಕೊಡುಗೆ ಪಡುವಾಗ ಪಡೀತಾ ಇದ್ದಾಗ ಆ ಘಟೋತ್ಕಚನಿಗೆ ತುಂಬ ಸಂತೋಷ ಆಗುತ್ತೆ. ತಂದೆ ಬೆನ್ನನ್ನು ಕೈಯಿಂದ ಸವರ್ಕೊಂಡು ಅಂದರೆ ತಂದೆ ಹತ್ರ ಬೆನ್ನನ್ನು ಸವರಿಸ್ಕೊಳ್ತಾನೆ. ಜೊತೆಗೆ ಈ ಥರ ಮಾಡಿದ್ರೆ ತುಂಬ ಸಲಿಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಂಡಿರೋದ್ರಿಂದ ಎಲ್ಲರಿಗೂ ಅವನ ಬೆನ್ನನ್ನು ಸವರಕ್ಕೆ ಹೋಗ್ತಾರೆ. ಆದರೆ ತಾಯಿ ಕುಂತಿ ಬಿಟ್ಟು ಮಿಕ್ಕವ್ರು ಯಾರೂ ಅವನ ಬೆನ್ನನ್ನು ಸವರ್ತಾ ಇರೋದಿಲ್ಲ. ಆಗ ಘಟೋತ್ಕಚ ಹೇಳ್ತಾನೆ, ಅಪ್ಪ ನನಗೆ ನೀವು ಅಂದರೆ ತುಂಬ ಇಷ್ಟ ಆಯಿತು, ನಿಮ್ಮ ಕಂಡ್ರೆ ತುಂಬ ಪ್ರೀತಿ ಆಯಿತು ನನಗೆ, ನನ್ನ ಜೊತೆ ಬರಬಾರ್ದಾ ನೀವು? ಈಗ ಬಹಳ ಸಂತೋಷದಿಂದ ನೀವು ಹಿಂದಕ್ಕೆ ಬರ್ತೀರಾ ಅಂತ ನಮ್ಮಮ್ಮ ಅಂದ್ಕೊಂಡಿದ್ರು, ನೀವು ಬರಬಾರ್ದಾ ಅಂತ ಕರೀತಾನೆ. ಆಗ ಭೀಮ ಹೇಳ್ತಾನೆ, ಹೇಗಪ್ಪ ಬರಲಿ, ನೋಡು ಇಲ್ಲಿ ನಾವು ಎಷ್ಟೊಂದು ಜನ ಇದ್ದಾರಲ್ವ, ಇದೆಲ್ಲರೂ ಅವ್ರ ಯೋಗಕ್ಷೇಮವನ್ನೆಲ್ಲ ನಾನೇ ನೋಡ್ಕೋಬೇಕು, ಹಾಗಾಗಿ ಬರೋಕ್ಕಾಗೋದಿಲ್ಲ ಅಂತ ಭೀಮ ಹೇಳ್ತಾನೆ. ನೀವು ನನ್ನ ಜೊತೆಲಿ ಹಿಂದಕ್ಕೆ ಬರೋಕ್ಕೆ ಇಷ್ಟಪಡ್ತೀರಾ, ಆದರೆ ಈ ಚಿಕ್ಕಪ್ಪಗಳು ನೀವಿಲ್ಲದೆ ಇರೋಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನೀವು ಅವ್ರ ಜೊತೆ ಇರಲೇಬೇಕು. ಆದರೆ ನಾನು ನಮ್ಮಮ್ಮಂಗೆ ಹೇಳೇ ಹೇಳ್ತೀನಿ, ನಿಮ್ಮ ವೈರಿಗಳನ್ನು ಕೊಲ್ಲೋಕ್ಕೆ ನೀವು ಬಿಡಲಿಲ್ಲ ಅಂತ ಅಮ್ಮಂಗೆ ಹೇಳ್ತೀನಿ ಅಂತ ದೂರ ಹೇಳೋನು ಹಾಗೆ ಘಟೋತ್ಕಚ ಹೇಳ್ತಾನೆ. ಆಗ ಭೀಮ ನಗ್ತಾನೆ, ಮಗನ ಬೆನ್ನನ್ನು ವಿನೋದದಿಂದ ಸವರುತ್ತಾನೆ. ಮಗ ಅಂದರೆ ಅವನಿಗೂ ಕೂಡ ತುಂಬ ಅಚ್ಚುಮೆಚ್ಚಾಗತ್ತೆ. ನೀನು ನನ್ನ ಮಾತಿನ ಹಾಗೆ ನಡೆದೆ ಅಂತ ನಿಮ್ಮಮ್ಮಂಗೆ ಹೇಳು, ಆಗ ಅವಳಿಗೂ ಸಂತೋಷ ಆಗತ್ತೆ ಅಂತೇಳಿ ಹೇಳ್ತಾನೆ. ಆದರೆ ಘಟೋತ್ಕಚನ ಮನಸ್ಸು ಬೇರೆ ಥರ ಯೋಚನೆ ಮಾಡ್ತಿರುತ್ತೆ. ಈ ನಮ್ಮ ಅಪ್ಪನ ಶತ್ರುಗಳನ್ನ ಕೊಂದಿದ್ರೆ ನಾನು ನಮ್ಮ ಅಪ್ಪಂಗೆ ಸಹಾಯ ಆಗ್ತಾ ಇತ್ತಾ ಅಂತ ಅಂದ್ಕೊಳ್ತಾನೆ. ಅಲ್ಲ, ನಿಮ್ಮ ಆ ಶತ್ರು ನಿಮ್ಮನ್ನು ಕೊಲ್ಲಕ್ಕೆ ಬಂದಾಗ ಎಷ್ಟು ಗದ್ದಲ, ಎಷ್ಟು ಕಾಲಹರಣ ಮಾಡಿಬಿಟ್ಟಿದ್ರಿ, ನನಗೆ ಬಿಟ್ಟುಬಿಟ್ಟಿದ್ರೆ ನಾನು ಅವನನ್ನು ಸರಾಗವಾಗಿ ಕೊಂದೇ ಬಿಡ್ತಿದ್ದೆ. ಒಂದೇ ಹಾರಿಗೆ ಅವನ ಮೇಲೆ ನೆಗೆದು ನೆಲಕ್ಕೆ ಕೆಡವಿ ಕತ್ತು ಹಿಸುಕಿ ನನ್ನ ಉಗುರುಗಳಿಂದ ಅವನ ಹೃದಯವನ್ನು ಹೀಗೆ ಬಗೆದು ಬಗೆದು ತಿಂದುಬಿಡ್ತಿದ್ದೆ ಅಂಥೇಳಿ ಅವನು ಅಭಿನಯಿಸಿ ತೋರಿಸ್ತಾನೆ. ಅಂದರೆ ಅವನು ಇದನ್ನೆಲ್ಲ ಹೇಳಿದ್ದು ಶಿಶುಪಾಲನ ಬಗ್ಗೆ. ಯಾಕೆಂದರೆ ಶಿಶುಪಾಲ ಭೀಮನನ್ನು ತುಂಟ, ಕಿಡಿಗೇಡಿ, ಕೆಲಸಕ್ಕೆ ಬರೆದವನು, ಈ ಥರ ಅನೇಕ ಮಾತುಗಳಿಂದ ಬೈದಿರ್ತಾನೆ. ಅದನ್ನೆಲ್ಲ ಘಟೋತ್ಕಚ ನೋಡಿರ್ತಾನೆ. ಹಾಗಾಗಿ ಅವನಿಗೆ ಶಿಶುಪಾಲನ ಮೇಲೆ ಬಹಳ ಅಸಹ್ಯ ಅನಿಸುತ್ತೆ. ಜೊತೆಗೆ ಅವನನ್ನು ಕೊಲ್ಲಲಿಕ್ಕೆ ತಂದೆ ಬಿಡಲಿಲ್ವಲ್ಲ ಅನ್ನೋ ಒಂದು ಅಸಹನೆ ಕೂಡ ಅವನಲ್ಲಿ ಮೂಡಿರುತ್ತೆ. ಭೀಮ ಹೇಳಿದ್ದನ್ನು ಭಾಷಾಂತರ ಮಾಡಿ ಸುತ್ತ ಇದ್ದವ್ರಿಗೆ ಹೇಳಿದಾಗ ಎಲ್ಲರಿಗೂ ಕೂಡ ನಗು ಬರುತ್ತೆ. ಯುವಕರು, ಹುಡುಗರು ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಕುಣಿದಾಡಿ ಅವನ ಮಾತುಗಳನ್ನು ಆನಂದಿಸ್ತಾ ಇರ್ತಾರೆ. ನನ್ನನ್ನು ನೀವು ಹಾಗೆ ಮಾಡೋಕ್ಕೆ ಬಿಟ್ಟಿದ್ರೆ ನಮ್ಮಮ್ಮಂಗೆ ಬಹಳ ಸಂತೋಷ ಆಗ್ತಿತ್ತು ಅಂತ ಘಟೋತ್ಕಚ ಹೇಳ್ತಾನೆ. ಆ ನಂತರ ಹೊರಡ್ತಾನೆ. ಅವನು ಹೊರಟಾಗ ಈ ತರುಣ ರಾಕ್ಷಸ ಭೀಮನ ಕಾಲನ್ನು ತನ್ನ ತಲೆ ಮೇಲೆ ಇಟ್ಕೊಳ್ತಾನೆ. ಹೋಗೋಕ್ಕೆ ಸಿದ್ಧ ಆಗ್ತಾ ಇದ್ದ ಭೀಮನನ್ನು ಒಂದೆರಡು ಹೆಜ್ಜೆ ಪಕ್ಕಕ್ಕೆ ಕರ್ಕೊಂಡು ಹೋಗಿ ಏನೋ ಮಾತಾಡಲಿಕ್ಕೆ ಅಂತ ಹೊರಡ್ತಾನೆ.
ಅಪ್ಪ, ಇನ್ನು ಮುಂದೆ ಇದನ್ನು ನೆನಪಿಟ್ಕೊಳ್ಳಿ, ನಿಮಗೆ ಏನೇ ತೊಂದರೆ ಬಂದರೆ ನಿಮ್ಮ ಶತ್ರುಗಳನ್ನು ಕೊಲ್ಲಬೇಕಾಗಿ ಬಂದಾಗ ನನಗೆ ಹೇಳಿ ಕಳಿಸಿ ಅಂತೇಳಿ ಹೇಳಿದಾಗ ಭೀಮನಿಗೆ ಮುಗುಳ್ನಗೆ ಬರುತ್ತೆ. ಹಾಗೆ ಆಗಲಪ್ಪ ಅಂಥೇಳಿ ಮಗನ ಬೆನ್ನನ್ನು ಸವರ್ತಾನೆ. ಇನ್ನು ಮಾರನೇ ದಿನ ಯುಧಿಷ್ಠಿರನಿಗೆ ಸ್ವಪ್ನ ಪ್ರಪಂಚದಿಂದ ನಿಜ ಪ್ರಪಂಚಕ್ಕೆ ಬಂದನ ಅನ್ನೋಂಗೆ ಆಗತ್ತೆ. ಏಕೆಂದರೆ ಈಗ ಅಲ್ಲಿ ಯಾರೇ ವೀರರು ಮುನಿಗಳು ಯಾರೂ ಇರೋದಿಲ್ಲ, ಎಲ್ಲರೂ ಯುದ್ಧಕ್ಕೆ ಆತುರರಾಗಿ ರಾಜನ್ಯರ ಸ್ವಾರ್ಥದ ಆಸೆಗಳ ಸುತ್ತಲೂ ತಿರುಗ್ತಾ ಇದ್ದಾರಾ ಅಂತ ಅವನಿಗೆ ಅನಿಸುತ್ತೆ. ತಕ್ಷಣ ಅವನಿಗೆ ಒಂದು ಕಠಿಣವಾದ ಸತ್ಯ ಹೊಳೆಯುತ್ತೆ. ಅದೇನು ಅಂದರೆ, ಕ್ಷಾತ್ರ ತೇಜದ ಸಂಪ್ರದಾಯದ ಬಲೆಗೆ ನಾನು ಸಿಕ್ಕಿಬಿದ್ದುಬಿಟ್ಟಿದ್ದೀನಿ. ರಾಜಸೂಯ ಯಾಗ ಮಾಡದೇ ಇದ್ದರೂ ಕೂಡ ಆಗ್ತಾಯಿತ್ತು, ಆದರೆ ಕ್ಷಾತ್ರ ತೇಜದ ಅನಿರ್ವಚನೀಯ ಪ್ರಭಾವಕ್ಕೆ ಸಿಕ್ಕಿಬಿಟ್ಟು ನಾನು ಒಬ್ಬ ಚಕ್ರವರ್ತಿ ಆಗಬೇಕು ಅಂತ ಎಲ್ಲರೂ ಹೇಳಿದ್ರು. ಆ ಆಸೆಗೆ ಗುರಿಯಾಗಿ ನಾನು ಇದನ್ನು ಮಾಡಿದೆ, ಮಾಡಬಾರ್ದಾಗಿತ್ತು ಅಂತ ಮತ್ತೆ ಮತ್ತೆ ಅಂದ್ಕೊಳ್ತಾನೆ. ಎಷ್ಟೊಂದು ಜನ ಬುದ್ಧಿವಂತರು, ಪರಾಕ್ರಮಿಗಳು, ದೂರದರ್ಶಿಗಳು ಎಲ್ಲರೂ ಇದ್ದರು, ಕೃಷ್ಣ ಕೂಡ ಇದ್ದ. ಆದರೆ ಎಲ್ಲೆಲ್ಲಿ ಅಧರ್ಮ ತಲೆ ಎತ್ತಿ ಬೆಳೆಯುತ್ತೋ ಅಲ್ಲೆಲ್ಲಿ ನಾಶ ಮಾಡಬೇಕು, ಹಾಗಾಗಿ ನೀನು ರಾಜಸೂಯ ಯಾಗವನ್ನು ಮಾಡು ಅಂತ ಎಲ್ಲರೂ ತನಗೆ ಹುರಿದುಂಬಿಸಿದ್ರು. ಆದರೆ ನಾನು ಮಾಡಬಾರ್ದಾಗಿತ್ತು, ತಪ್ಪು ಮಾಡಿದೆ, ಅನೇಕ ಜನರ ವೈರತ್ವವನ್ನು ಕೂಡ ನಾನು ಕಟ್ಕೊಳ್ಬೇಕಾಗಿ ಬಂತು ಅಂತ ಯುಧಿಷ್ಠಿರ ಹಳಹಳಿಸ್ತಾ ಇರ್ತಾನೆ. ಇನ್ನು ರಾತ್ರಿ ಹೊತ್ತು ಅವನಿಗೆ ನಿದ್ದೆ ಬರೋದಿಲ್ಲ. ಎಲ್ಲನೂ ನನ್ನ ಹೆಸರಲ್ಲೇ ನಡೀತಾ ಇದೆ, ನಾನು ಅದಕ್ಕೆ ಎಷ್ಟೋ ಸಲ ಒಪ್ಪಿಗೆ ಕೊಟ್ಟು ಕೂಡ ಕೊಟ್ಟಿದ್ದೀನಿ, ಆದರೆ ಈಗ ನನ್ನ ಹೊಣೆಗಾರಿಕೆಯನ್ನು ನಾನು ಹೇಗೆ ಕಳ್ಕೊಳ್ಳೋಕ್ಕೆ ಸಾಧ್ಯ, ನನ್ನಿಂದಲೇ ಇದೆಲ್ಲ ಆಯಿತಾ ಅಂತ ಅವನಿಗೆ ಒಂದು ರೀತಿಯ ಅಶಾಂತಿ ಕಾಡಲಿಕ್ಕೆ ಶುರುವಾಗುತ್ತೆ. ಪ್ರತಿಯೊಂದು ಕರ್ಮನೂ ಕೂಡ ಶಾಂತಿ ಮಂತ್ರದಿಂದಲೇ ಮುಗಿಯುತ್ತೆ. ಶಾಂತಿ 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 ಅಂದ್ಬಿಟ್ಟು ಅದನ್ನು ಪದೇ ಪದೇ ಹಾಡ್ತಾರೆ. ಆದರೆ ಈ ಶಾಂತಿಯನ್ನು ಸ್ಥಾಪನೆ ಮಾಡೋಕ್ಕೋಸ್ಕರ ಜರಾಸಂಧ ಸತ್ತ, ಶಿಶುಪಾಲ ಸತ್ತ, ಜೊತೆಗೆ ಶಾಂತಿಯಾಗಿ ಇರಬೇಕು ಅಂತ ಮಾಡಿದ್ದ ಈ ರಾಜಸೂಯ ಯಾಗದಲ್ಲಿ ರಾಜಗುರುಗಳು ಎರಡು ಗುಂಪುಗಳಾದರು. ಅತೀವ ದ್ವೇಷ ಅವ್ರ ಮಧ್ಯೆ ಹುಟ್ಕೊಂತು. ಎರಡು ಗುಂಪು ಕೂಡ ಪರಸ್ಪರರನ್ನು ನಾಶ ಮಾಡಲಿಕ್ಕೆ ಅಂತ ಸಿದ್ಧವಾಗಿ ನಿಂತಿದ್ದಾರೆ. ನಾನು ತಪ್ಪು ಮಾಡಿದೆ ಅಂತೇಳಿ ಹಾಗೆ ಅಂದ್ಕೊಳ್ತಾ ಇರ್ತಾನೆ. ಕ್ರಮೇಣ ಅವನಿಗೆ ಇದೇ ಯೋಚನೆಯಲ್ಲಿ ಅರೆಬರೆ ನಿದ್ದೆ ಬರುತ್ತೆ. ಆಗ ರಣರಂಗದಲ್ಲಿ ಗಾಯಗೊಂಡು ತಾನು ಬಿದ್ದಿದ್ದ ಹಾಗೆ ಯಾರೋ ಬಂದು ತನ್ನನ್ನು ಕತ್ತಿಯಿಂದ ತಿವಿತಾ ಇದ್ದಾರೆ ಅನಿಸುತ್ತೆ ಅವನಿಗೆ. ಅದೇ ಕಾಲಕ್ಕೆ ದೂರದಲ್ಲಿ ಶಾಂತಿ ಮಂತ್ರದ ಪಠಣೆ, ಶಾಂತಿ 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 ಅಂತ ಅನ್ನೋದು ಕೇಳಿಸ್ತಾ ಇರುತ್ತೆ. ಅನೇಕ ಜನರನ್ನು ಈ ಸಾಮೂಹಿಕ ಕಗ್ಗೊಲೆಗೆ ನಾನು ಮಾ ಹೋಗೋ ಹಾಗೆ ಮಾಡಿದ್ನ, ಇದಕ್ಕಿಂತ ಉತ್ತಮವಾದದ್ದು ಬೇರೆ ಏನಾದರೂ ಮಾಡಬಹುದಾಗಿತ್ತಾ, ನಾನು ತಪ್ಪು ಮಾಡಿದೆ ಅಂತ ಮತ್ತೆ ಮತ್ತೆ ಅಂದ್ಕೊಳ್ತಾ ಇರ್ತಾನೆ. ಮರುದಿವಸ ಗುರುಗಳು ಹೊರಡ್ತಾರೆ. ಯುಧಿಷ್ಠಿರನಿಗೆ ಹೇಳಿಬಿಟ್ಟು ಹೊರಡೋಕ್ಕೆ ಅಂತ ಬರ್ತಾರೆ. ಜ್ಯೇಷ್ಠ ಅವ್ರ ಕಾಲುಗಳನ್ನು ತೊಳಿತಾನೆ. ತೊಳಿಬೇಕಾದ್ರೆ ಅವನ ಕಣ್ಣಲ್ಲೂ ಕೂಡ ನೀರು ತುಂಬಿಕೊಳ್ಳುತ್ತೆ. ಅವನು ಬಹಳ ದುಃಖಿತನಾಗಿರ್ತಾನೆ. ಹೇಗೆ ಕೇಳ್ತಾನೆ ಅವನು ಗುರುಗಳನ್ನು, ಗುರುಗಳೇ, ಭವಿಷ್ಯದಲ್ಲಿ ತಮಗೆ ಏನು ಕಾಣುತ್ತೋ ಹೇಳಿ, ನನಗೆ ಸಹಾಯ ಮಾಡ್ತೀರಾ? ಏಕೆಂದರೆ ನೀವು ಮೂರು ಕಾಲಗಳ ಬಗ್ಗೆನೂ ತಿಳಿದವರು, ನೀವು ನಿಮಗೆ ಭೂತ, ವರ್ತಮಾನ, ಭವಿಷ್ಯ ಎಲ್ಲ ಗೊತ್ತು ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಆಯ್ತಪ್ಪ, ನಾನು ಹೇಳ್ತೀನಿ, ನಿನ್ನ ಎದೆಯ ಭಾರವನ್ನು ನೀನು ಇಳಿಸ್ಕೋ ಅಂತೇಳಿ ಹೇಳ್ತಾರೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಶಿಶುಪಾಲನ ಸಾವು ಭವಿಷ್ಯವನ್ನು ಸೂಚಿಸುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ, ಮುಂದೆ ಯುದ್ಧ ಆಗಬಹುದಾ ಅಂತ ಕೇಳ್ತಾನೆ. ಆಗ ಗುರುಗಳು ಬಹಳ ತಗ್ಗಿದ ದನಿಯಲ್ಲಿ ಹೇಳ್ತಾರೆ, ಅಂದರೆ ಮೆಲ್ಲಗೆ ಹೇಳ್ತಾರೆ, ನೋಡು ಮಗು, ಶಿಶುಪಾಲನ ಸಾವು ಒಂದು ಮುಕ್ತಾಯ ಖಂಡಿತ ಅಲ್ಲ. ಕ್ಷತ್ರಿಯರ ಕಗ್ಗೊಲೆಗೆ ದಾರಿ ಮಾಡ್ತಕ್ಕಂತಹ ಒಂದು ಭಯಂಕರ ಕ್ಷೋಭೆಯ ಆರಂಭ ಆಗ್ತಾ ಇದೆ ಇವಾಗ. ಕಂಸ, ಜರಾಸಂಧ, ಶಿಶುಪಾಲ ಇವರ ಪ್ರೇತಗಳು ತಮ್ಮ ರಕ್ತದಾಹವನ್ನು ಅಡಗಿಸ್ಕೊಳ್ಳೋವರೆಗೂ ಈ ಭೂಮಿಯನ್ನು ಸುತ್ತಾ ಇರುತ್ತವೆ ಅಂತೇಳಿ ಹೇಳ್ತಾರೆ. ಆಗ ಯುಧಿಷ್ಠಿರ ಕೇಳ್ತಾನೆ, ಈ ಅನಾಹುತವನ್ನು ನಾನು ಹೇಗೆ ತಪ್ಪಿಸಬಹುದು? ಏನಾದರೂ ಮಾಡೋಣವಾ? ಈ ಯುದ್ಧಗಳು ಅದೆಲ್ಲ ಆಗದೇ ಇರೋ ಹಾಗೆ ಮಾಡಬಹುದಾ ಅಂಥೇಳಿ ಕೇಳ್ತಾನೆ. ಆಗ ಗುರುಗಳು ಏನು ಮಾತಾಡಲ್ಲ, ಭವಿಷ್ಯತ್ತಿನ ಕಡೆ ಅವ್ರ ಕಣ್ಣು ನೆಟ್ಟಿರುತ್ತೆ. ಅವ್ರು ಹೇಳ್ತಾರೆ, ಮಗು, ಈ ಕ್ಷೋಭೆಯ ಕೇಂದ್ರ ನೀನೇ ಆಗ್ತೀಯಾ, ಅಂದರೆ ನಿನ್ನಿಂದಾಗೇ ಒಂದು ದೊಡ್ಡ ಯುದ್ಧ ಆಗತ್ತೆ ಅಂತೇಳಿ ಹೇಳ್ತಾರೆ. ಇದನ್ನು ಕೇಳಿ ಆ ಯುಧಿಷ್ಠಿರ, ಅಯ್ಯೋ ದೇವರೇ, ಏನಿದು ಈ ಥರ ಆಗೋಯ್ತಲ್ಲ, ನಾನು ಎಲ್ಲ ಕಡೆ ಶಾಂತಿ ನೆಲೆಸಲಿ ಅಂತ ನಾನಂದರೆ ನನ್ನಿಂದಾಗಿ ಯುದ್ಧ ಆಗುತ್ತೆ ಅಂತ ಅಂತ ಇದ್ದೀರಲ್ಲ, ಈ ದುರಂತವನ್ನು ಹೇಗಾದರೂ ತಪ್ಸೋಕ್ಕೆ ಸಾಧ್ಯನಾ ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಇಲ್ಲಪ್ಪ, ನಿನ್ನ ಕೈಲಿ ತಪ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆಗ ಯುಧಿಷ್ಠಿರ ಹೇಳ್ತಾನೆ, ನನ್ನನ್ನು ನಾನು ಸಂಪೂರ್ಣವಾಗಿ ಸಮರ್ಪಿಸ್ಕೊಂಡು ಬಿಡ್ತೀನಿ, ಅಂದರೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ತೀನಿ ಅಥವಾ ಸನ್ಯಾಸತ್ವವನ್ನು ತಗೊಂಡು ಈ ಜಗತ್ತನ್ನು ಬಿಡ್ತೀನಿ, ಆಗ ಈ ಯುದ್ಧ, ಸಾವು, ನೋವು ಇವೆಲ್ಲ ಆಗಲ್ಲ ಅಲ್ವಾ ಅಂತ ಕೇಳಿದಾಗ ಗುರುಗಳು ಏನು ಮಾತಾಡಲ್ಲ, ಮೌನವಾಗಿರ್ತಾರೆ. ಆಗ ಯುಧಿಷ್ಠಿರ ಕೇಳ್ತಾನೆ, ಈ ಒಂದು ಕ್ಷೋಭೆ ಎಷ್ಟು ದಿನ ಇರುತ್ತೆ ಅಂತ. ಗುರುಗಳು ಮತ್ತೆ ಕಣ್ಣು ಮುಚ್ಕೊಳ್ತಾರೆ, ಏನೋ ಯೋಚನೆ ಮಾಡ್ತಾರೆ. ಆನಂತರ ಕಣ್ಣು ತೆರೆದು ಹೇಳ್ತಾರೆ, ಸುಮಾರು ಹದಿಮೂರು ವರ್ಷ ಇರುತ್ತೆ ಅಂತೇಳಿ ಹೇಳ್ತಾರೆ. ಯುಧಿಷ್ಠಿರನಿಗೆ ಒಂದು ರೀತಿಯ ನಡುಕ ಉಂಟಾಗುತ್ತೆ. ಈ ಅನರ್ಥವನ್ನು ತಪ್ಪಿಸೋಕ್ಕೆ ನನಗೆ ದಾರಿ ತೋರಿಸ್ತೀರಾ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಇಲ್ಲ ಮಗು, ಸರಿಯಾದ ಕಾಲದಲ್ಲಿ ಮಹಾಲಯಕರ್ತನಾದ ಭಗವಾನ್ ಶಿವ ನಿನಗೆ ಬುದ್ಧಿಯನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಗುರುಗಳು ಅಲ್ಲಿಂದ ಹೋಗಲಿಕ್ಕೆ ಅಂಥೇಳಿ ಎದ್ದೇಳ್ತಾರೆ. ತನ್ನ ಕೊರಳಲ್ಲಿ ತುಂಬಿಕೊಂಡು ಬಂದ ದುಃಖವನ್ನು ತುಂಬ ಕಷ್ಟಪಟ್ಟು ನಿಗ್ರಹ ಮಾಡಿಕೊಂಡು ಯುಧಿಷ್ಠಿರ ಅವ್ರನ್ನ ಕಳಿಸ್ಲಿಕ್ಕೆ ಅಂತ ಸಿದ್ಧವಾಗಿ ನಿಂತ್ಕೊಳ್ತಾನೆ. ಇನ್ನು ಸುಮಾರು ಎರಡು ದಿನಗಳ ಅನಂತರ ಬೆಳಗಿನ ಜಾವದಲ್ಲಿ ಒಂದು ಬೆಳ್ಳಿ ಚುಕ್ಕೆ ಮೂಡಿ ಬರ್ತಾ ಇರುತ್ತೆ. ಹಗಲು ಹೊತ್ತು, ಹಾಗಾಗಿ ಎಲ್ಲ ಕಡೆ ನೀರವವಾದ ಮೌನ ಇರುತ್ತೆ. ಆಗ ರಥಗಳು ಅರಮನೆ ಬುನ್ ಮನೆ ಮುಂದೆ ಬಂದು ನಿಂತ್ಕೊಂಡ ಸದ್ದಿನಿಂದಾಗಿ ಆ ಮೌನಕ್ಕೆ ಭಂಗ ಆಗತ್ತೆ. ನಕುಲ ಮತ್ತು ಸಹದೇವರು ಬಂದವ್ರ ಜೊತೆಗೇನೋ ಮಾತಾಡ್ತಾ ಇರೋದು ಯುಧಿಷ್ಠಿರನಿಗೆ ಕೇಳುತ್ತೆ. ಆಗ ಯುಧಿಷ್ಠಿರನ ಹತ್ತಿರಕ್ಕೆ ನಕುಲ ಓಡಿ ಬರ್ತಾನೆ. ಅಣ್ಣ, ಪೂಜ್ಯ ವಸುದೇವ ದ್ವಾರಕೆಗೆ ಅಂತ ಹೋಗ್ತಿದ್ದಾಗ ಶಲ್ವರಾಜ ಅವನನ್ನು ಸೆರೆ ಹಿಡಿದಿದ್ದಾನಂತೆ, ಕೊಂದಿದ್ದಾನೋ ಏನೋ ಗೊತ್ತಿಲ್ಲ. ಆ ರಾಜ ಸೌರಾಷ್ಟ್ರದ ಮೇಲೆ ದಾಳಿ ಮಾಡಿ ಕೆಲವು ಹಳ್ಳಿಗಳಿಗೆ ಬೆಂಕಿ ಕೂಡ ಹಚ್ಚಿದಾನಂತೆ ಅಂತೇಳಿ ಹೇಳಿದಾಗ ಯುಧಿಷ್ಠಿರ ಸರಿ ನಾವೀಗಲೇ ವಾಸುದೇವನ ಹತ್ತಿರಕ್ಕೆ ಹೋಗೋಣ ಬಾ ಅಂತ ಹೇಳಿದಾಗ ಕೃಷ್ಣನಿಗಾಗಲೇ ಈ ವಿಷಯವನ್ನು ತಿಳಿಸೋಕ್ಕೆ ಸಹದೇವ ಹೋಗಿದ್ದಾನೆ ಅಂತ ಹೇಳಿಬಿಟ್ಟು ನಕುಲ ಹೇಳ್ತಾನೆ. ಕೃಷ್ಣ ಇದ್ದಂತಹ ಸೌಧಕ್ಕೆ ಯುಧಿಷ್ಠಿರ ಬರ್ತಾನೆ. ಬಂದಾಗ ಕೃಷ್ಣ ಆಗಲೇ ತನ್ನ ಸಾರಥಿಯಾದ ದಾರುಕನಿಗೆ ಸಿದ್ಧ ಆಗುವಂಥ ಅಪ್ಪಣೆ ಮಾಡ್ತಾ ಇರ್ತಾನೆ. ಯುಧಿಷ್ಠಿರ ಕೃಷ್ಣನ ಹತ್ರಕ್ಕೆ ಓಡಿ ಹೋಗ್ತಾನೆ. ತಮ್ಮ, ಏನಪ್ಪ ಏನಿದು ಹಿಂಗಾಯಿತು ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ನಮ್ಮ ತಂದೆಯನ್ನು ಶಲ್ವರಾಜ ಸೆರೆ ಹಿಡಿದಿದ್ದಾನಂತೆ, ಸೌರಾಷ್ಟ್ರದಲ್ಲಿ ಕೆಲವು ಹಳ್ಳಿಗಳನ್ನು ಕೂಡ ಅವನು ಸುಡ್ತಾ ಇದ್ದಾನಂತೆ, ನಾನು ಬೇಗ ಹೊರಡ್ತೀನಿ ಅಂತ ಹೇಳ್ತಾನೆ. ಆಗ ಧರ್ಮಜನ ಉಳಿದ ತಮ್ಮಂದರು ಅಲ್ಲಿಗೆ ಬರ್ತಾರೆ. ನಾವು ಕೂಡ ನಿನ್ನ ಜೊತೆಗೆ ಬರ್ತೀವಿ ಅಂತೇಳಿ ಹೇಳ್ತಾರೆ. ಏಕೆಂದರೆ ಇಷ್ಟು ದಿನ ಕೃಷ್ಣ ಅವ್ರಿಗೆ ಸಹಾಯಕನಾಗಿದ್ದ, ಇನ್ನು ತಾವು ಅವನಿಗೆ ಒಂದು ಸ್ವಲ್ಪ ಸಹಾಯ ಮಾಡಬೇಕು ಅನ್ನೋ ಮನೋಭಾವದಿಂದ ಅವರೆಲ್ಲ ಹೇಳ್ತಾರೆ. ಆದರೆ ಕೃಷ್ಣ ಒಪ್ಕೊಳ್ಳೋದಿಲ್ಲ. ಬೇಡ ಬೇಡ, ಯಾರ ಸಹಾಯನೂ ನನಗೆ ಬೇಡ, ನನಗೆ ತೋಚಿದ ಹಾಗೆ ನಾನೇ ಈ ಸನ್ನಿವೇಶವನ್ನು ನಿಭಾಯಿಸ್ತೀನಿ, ನೀವು ಯಾರೂ ಬರಬೇಡಿ ಅಂತ ಕೂಡ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.